Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to St. John, chapter 1, verse 1. In the beginning was the Word, and the Word was with God, and the Word was God. ಯೋಹಾನನು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ಮೊದಲನೇ ವಚನ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು. ಹೌದು ಪ್ರಿಯರೇ, ಆದಿಯಲ್ಲಿ ಏನೂ ಇಲ್ಲದಂತಹ ಸ್ಥಿತಿಯಲ್ಲಿ ದೇವರು ಮಾತ್ರ ಇದ್ದರು. ಆತನಿಗೆ ವಾಕ್ಯ ಎಂಬುದಾಗಿ ಹೆಸರಾಗಿತ್ತು. ಆತನೇ ಯೇಸು ಕ್ರಿಸ್ತನಾಗಿದ್ದನು. ಆ ವಾಕ್ಯವೇ ದೇವರಾಗಿತ್ತು. ಬೇರೆ ರೀತಿಯಲ್ಲಿ ನಾವು ಹೇಳುವುದಾದರೆ, ಕರ್ತನು ವಾಕ್ಯದೊಂದಿಗಿದ್ದನು ಮತ್ತು ಸತ್ಯವೇದದ ವಾಕ್ಯದೊಂದಿಗೆ ಸೇರಿರುವನು ಎಂಬುದಾಗಿ. ಕರ್ತನು ಈ ಪ್ರಪಂಚವನ್ನು ಸೃಷ್ಟಿಸುವಾಗ ತನ್ನ ವಾಕ್ಯದಿಂದಲೇ ಈ ಪ್ರಪಂಚವನ್ನು ಸೃಷ್ಟಿಸಿದನು. ಕೇವಲ ಉಂಟಾಗಲಿ ಎನ್ನುವಂತಹ ಒಂದು ವಾಕ್ಯವನ್ನು, ಒಂದು ಮಾತನ್ನು ಮಾತ್ರ ದೇವರು ಹೇಳಿದರು, ಸಮಸ್ತವು ಸೃಷ್ಟಿಸಲ್ಪಟ್ಟಿತು. ಬೆಳಕು ಉಂಟಾಗಲಿ ಎಂದು ಹೇಳಿದಾಗ ಬೆಳಕಾಯಿತು. ಸೂರ್ಯನು, ಚಂದ್ರನು, ನಕ್ಷತ್ರಗಳು ಇವೆಲ್ಲವುಗಳು ಉಂಟಾದವು ಪ್ರಿಯರೇ. ಹೌದು, ಜೀವರಾಶಿಗಳು, ಆಕಾಶದ ಪಕ್ಷಿಗಳು, ಜಲಚರಗಳು ಇವೆಲ್ಲವುಗಳು ಉಂಟಾಗಲಿ ಎಂಬುದಾಗಿ ಹೇಳಿದಾಗ ಉಂಟಾಯಿತು. ಇಂದಿಗೂ ಕೂಡ ಕರ್ತನು ತನ್ನ ವಾಕ್ಯವನ್ನ ನಿಮ್ಮ ಬಳಿಗೆ ಕಳುಹಿಸಿಕೊಡುವ ಆತನಾಗಿದ್ದಾನೆ. ತನ್ನ ವಾಕ್ಯವೆಂಬ ಸತ್ಯವೇದವನ್ನ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ ಪ್ರಿಯರೇ. ಒಂದು ವೇಳೆ ನೀವು ಅನಾರೋಗ್ಯದಲ್ಲಿರುವಾಗ, ನೀವು ವ್ಯಾಧಿಯಿಂದ ಬಳಲುತ್ತಾ ಇರುವಾಗ, ಕರ್ತನು ತಾನೇ ಸ್ವತಃ ಬರೆದಿರ್ತಕ್ಕಂಥ ವಾಕ್ಯಗಳಿಂದ ನಿಮ್ಮನ್ನ ಗುಣಪಡಿಸುವ ಆತನಾಗಿದ್ದಾನೆ. ತನ್ನ ವಾಕ್ಯವನ್ನು ದೂತರನ್ನೋ ಎಂಬಂತೆ ನಿಮ್ಮ ಬಳಿಗೆ ಕಳುಹಿಸಿಕೊಡುವ ಆತನಾಗಿದ್ದಾನೆ. ಆತನ ವಾಕ್ಯವು ಮಹಿಮೆಯಿಂದ ತುಂಬಿರುವಂಥದ್ದಾಗಿದೆ. ನೀವು ಕರ್ತನ ಮೇಲೆ ನಂಬಿಕೆ ಇಡಬೇಕು ಪ್ರಿಯರೇ. ಕರ್ತನ ವಾಕ್ಯಗಳ ಮೇಲೆ, ಸತ್ಯವೇದದ ವಾಕ್ಯಗಳ ಮೇಲೆ, ದೇವರ ವಾಕ್ಯದ ಮೇಲೆ ನೀವು ನಂಬಿಕೆ ಇಡುವುದಾದರೆ ಕರ್ತನು ನಿಮ್ಮ ವ್ಯಾಧಿಯೆಲ್ಲವನ್ನ ನೀಗಿಸಿ ನಿಮ್ಮ ಅಗತ್ಯತೆಗಳೆಲ್ಲವನ್ನ ಪೂರೈಸಿಕೊಡುವ ಆತನಾಗಿದ್ದಾನೆ. ಯೋಹಾನ 1:14 ನಾವು ನೋಡುತ್ತೇವೆ, ಆ ವಾಕ್ಯವೆಂಬವನು ನರಾವತಾರ ಎತ್ತಿ ಎಂಬುದಾಗಿ. ಹೌದು, ಆತನು ನರಾವತಾರ ಎತ್ತಿ 2000 ವರ್ಷಗಳ ಹಿಂದೆ ಈ ಲೋಕದಲ್ಲಿ ನಮ್ಮೊಳಗೆ ವಾಸಿಸಲಿಕ್ಕೆ ಆತನು ಶರೀರಧಾರಿಯಾಗಿ ಬಂದನು ಎಂಬುದಾಗಿ ನಾವು ನೋಡುತ್ತೇವೆ ಪ್ರಿಯರೇ. ಹೌದು, ದೇವರು ನನ್ನೊಳಗೆ ನಿನ್ನೊಳಗೆ ವಾಸ ಮಾಡಲಿಕ್ಕೆ ಶರೀರಧಾರಿಯಾಗಿ ಈ ಲೋಕಕ್ಕೆ ಬಂದಿದ್ದಾನೆ. ನನ್ನ ಪ್ರಿಯ ದೇವಜನರೇ, ಯೇಸು ಕ್ರಿಸ್ತನು ಯಾವಾಗಲೂ ನಿಮ್ಮ ಬಳಿಯೇ ಇರುತ್ತಾರೆ. ಯಾವಾಗಲೂ ನೀವು ಆತನ ಹತ್ತಿರವೇ ಇರಬೇಕು. ಅಂದರೆ ದೇವರ ವಾಕ್ಯವನ್ನು ನೀವು ಓದಬೇಕು, ಗ್ರಹಿಸಿಕೊಳ್ಳಬೇಕು, ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು. ಯಾವಾಗಲೂ ಆ ವಾಕ್ಯಗಳನ್ನು ನೀವು ಉಚ್ಚರಿಸುತ್ತಾ ಇರಬೇಕು. ಆಗ ಯೇಸು ಸ್ವಾಮಿ ನಿಮ್ಮೊಂದಿಗಿರುತ್ತಾರೆ. ತನ್ನ ಪರಿಶುದ್ಧ ಆತ್ಮನನ್ನು ನಿಮ್ಮೊಳಗೆ ಇರಿಸುತ್ತಾರೆ. ನಿಮಗೆ ಬೇಕಾದುದೆಲ್ಲವನ್ನ ಕ್ಷಣ ಕ್ಷಣಕ್ಕೂ ಅನುಗ್ರಹಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು ಎಂಬುದಾಗಿ ವಾಕ್ಯವನ್ನು ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಯೇಸುವೇ ಕರ್ತನೆ, ನೀನು ಸ್ವತಃ ಆ ವಾಕ್ಯವಾಗಿದ್ಯಪ್ಪ, ನಿನಗೆ ಸ್ತೋತ್ರ. ನೀನು ನಮ್ಮ ಮಧ್ಯದಲ್ಲಿ ವಾಸಿಸುವುದಕ್ಕಾಗಿ ಈ ಲೋಕಕ್ಕೆ ಇಳಿದು ಬಂದಿದ್ದಿ ತಂದೆಯೇ, ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಅವರ ಜೀವಿತದಲ್ಲಿ ಯಾವ ಅಗತ್ಯತೆ ಇದೆ ಕರ್ತನೆ, ಅದೆಲ್ಲವನ್ನ ನೀನು ಒದಗಿಸಿಕೊಡು ಸ್ವಾಮಿ. ಅವರು ರೋಗದಿಂದ ಬಳಲುತ್ತಾ ಇರುವುದಾದರೆ ನಿಮ್ಮ ವಾಕ್ಯವನ್ನು ದೂತರನ್ನೋ ಎಂಬಂತೆ ಕಳುಹಿಸಿಕೊಟ್ಟು ಅವರನ್ನು ಗುಣಪಡಿಸು. ಯೆಹೋವ ರಾಫ ದೇವರೇ, ಅವರನ್ನು ಸ್ವಸ್ಥಪಡಿಸು. ಯೆಹೋವ ಈರೆ ದೇವರೇ, ನೀನು ಅವರ ಅಗತ್ಯತೆಗಳೆಲ್ಲವನ್ನ ಪೂರೈಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.